ಮಲ್ಲಿಕಾರ್ಜುನ ದೇವಸ್ಥಾನ ರಾಯಚೂರು ಜಿಲ್ಲೆಯ ಲಿಂಗಸುಗೂರು ತಾಲೂಕಿನ ಮಸ್ಕಿ ಪಟ್ಟಣದಲ್ಲಿರುವ ದೇವಸ್ಥಾನವಾಗಿದ್ದು, ಈ ದೇವಸ್ಥಾನವು ನೆಲಮಟ್ಟದಿಂದ ಸುಮಾರು 450 ಅಡಿ ಎತ್ತರದ ಬೆಟ್ಟದ ಮೇಲೆ ನಿರ್ಮಿಸಲಾಗಿದೆ. ಈ ದೇವಸ್ಥಾನವನ್ನು ಒಳಗಡೆ ಪ್ರವೇಶಿಸಲು ಮೂರು ದ್ವಾರಗಳಿದ್ದು, ಪೂರ್ವ ದ್ವಾರವು ಪ್ರಮುಖ ದ್ವಾರವಾಗಿದೆ. ಈ ದೇವಸ್ಥಾನ ಬೆಟ್ಟದ ಮೇಲೆ ನಿರ್ಮಾಣವಾಗಿದ್ದು, ಬೆಟ್ಟದ ಮಲ್ಲಿಕಾರ್ಜುನ ಎಂದೇ ಕರೆಯಲ್ಪಡುತ್ತದೆ. ಈ ಬೆಟ್ಟದ ಮೇಲಿಂದ ಆಧುನಿಕವಾಗಿ ಬೃಹದಾಕಾರವಾಗಿ ಬೆಳೆದಿರುವ ಮಸ್ಕಿ ನಗರವನ್ನು ನಾವು ಕಣ್ತುಂಬಿಕೊಳ್ಳಬಹುದಾಗಿದೆ. ಶ್ರೀಶೈಲ ಮಲ್ಲಿಕಾರ್ಜುನ ಮಸ್ಕಿಯಲ್ಲಿ ನೆಲೆಗೊಳ್ಳಲು ಈ ಭಾಗದಲ್ಲಿ ಒಂದು ಕತೆ ಜನಜನಿತವಾಗಿದೆ. ಬೆಲ್ಲದ ಮರಡಿ ದೇಸಾಯಿ ಮನೆತನಕ್ಕೆ ಸೇರಿದ ಹೆಣ್ಣು ಮಗಳೊಬ್ಬಳು ಶ್ರೀಶೈಲ ಮಲ್ಲಿಕಾರ್ಜುನನ ಪರಮ ಭಕ್ತೆಯಾಗಿದ್ದಳಂತೆ. ಅವಳು ಪ್ರತಿ ವರ್ಷ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನಕ್ಕೆ ತೆರಳುತ್ತಿದ್ದಳಂತೆ. ಅವಳ ಭಕ್ತಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷನಾಗಿ, ನೀನಿರುವ ಸ್ಥಳದಲ್ಲಿಯೇ ಬಂದು ನೆಲೆಸುವೆ ಎಂದು ವಚನವಿತ್ತು ಅವಳನ್ನು ಹಿಂಬಾಲಿಸಿದನಂತೆ. ನೀನು ಎಲ್ಲಿ ತಿರುಗಿ ನನ್ನನ್ನು ನೋಡುವೆ, ಅಲ್ಲೇ ನಾನು ನೆಲೆಸುವೆ ಎಂದು ಶಿವ ಹೇಳಿದ. ಅದರಂತೆ ತುಂಬಿ ಹರಿಯುತ್ತಿರುವ ಮಸ್ಕಿ ಹಳ್ಳದ ದಂಡೆಯ ಮೇಲೆ ನಿಂತು ಶಿವ ತನ್ನನ್ನು ಹಿಂಬಾಲಿಸುತ್ತಿರುವನೋ ಅಥವಾ ಇಲ್ಲ ಎಂದು ಪರೀಕ್ಷಿಸಲು ಮಹಿಳೆ ಹಿಂತಿರುಗಿ ನೋಡಿದಳಂತೆ. ಮಹಿಳೆ ಹಿಂತಿರುಗಿದ ತಕ್ಷಣ ಶಿವ ಲಿಂಗದ ರೂಪವನ್ನು ತಾಳಿ ಮುದ್ದು ಮಲ್ಲಯ್ಯನಾಗಿ ತದನಂತರ ಬೆಟ್ಟದ ಮೇಲೆ ನೆಲೆಸಿ ಬೆಟ್ಟದ ಮಲ್ಲಯ್ಯ ಅಥವಾ ಜಡೆ ಮಲ್ಲಯ್ಯನೆಂದು ಕರೆಸಿಕೊಂಡನಂತೆ.